Praise Lord, good morning. ಕರ್ತನಾದ ಯೇಸುವಿನ ನಾಮದಲ್ಲಿ ನಿಮಗೆ ಶುಭ ವಂದನೆಗಳನ್ನು ಹೇಳ್ತೇನೆ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಹೌದು, ಚೆನ್ನಾಗಿರ್ತೀರಿ, ನಾನು ನಂಬ್ತೇನೆ. ಯಾಕಂದರೆ ಕಾರ್ಯಕ್ರಮ ವೀಕ್ಷಿಸ್ತಾ ಇದ್ದೀರಿ ಅಲ್ವಾ? ಪ್ರತಿದಿನ ನೀವು ನೋಡ್ತಾ ಇದ್ದೀರಿ, ಅನೇಕರು ನನ್ನನ್ನು ಪ್ರೋತ್ಸಾಹ ಪಡಿಸ್ತಾ ಇದ್ದೀರಿ, ನೀವು ನನಗೆ ಅನೇಕ ವಿಜ್ಞಾಪನೆಗಳನ್ನು ಕಳಿಸ್ತಾ ಇದ್ದೀರಿ, ಲೈಕ್ಗಳನ್ನು ಕಳಿಸ್ತಾ ಇದ್ದೀರಿ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನೋಡ್ರಿ, ಇವತ್ತು ಅನೇಕರು ಹಲವಾರು ವಿಷಯಗಳಲ್ಲಿ ನನಗೆ ಒಬ್ರು ಈ ರೀತಿಯಾಗಿ ಸಾಕ್ಷಿ ಹೇಳ್ತಾ ಇದ್ರು, ಬ್ರದರ್, ಯಾವುದನ್ನು ನೋಡಿದ್ರು ಭಯ ಆಗುತ್ತೆ, ನಾನು ಫ್ಯಾನ್ ಕೆಳಗಡೆ ಮಲ್ಕೊಂಡ್ರೆ ಫ್ಯಾನ್ ತಿರುಗಿ ತಲೆ ಮೇಲೆ ಬಿದ್ದುಬಿಡ್ತದೆ, ಸತ್ತೋಗ್ತೀನಿ ಎಂಬ ಭಯ ಆಗುತ್ತೆ, ನಡ್ಕೊಂಡು ಹೋಗ್ತಾ ಇದ್ರೆ ಯಾವುದಾದ್ರೂ ವಾಹನ ಬಂದು ಗುದ್ಬಿಟ್ಟು ನಾನು ಸತ್ತೋಗ್ತೀನೋ ಎಂಬ ಭಯ ಆಗುತ್ತೆ, ಎಲ್ಲಾದ್ರೂ ಹೋಗ್ತಾ ಇದ್ರೆ ಏನಾದ್ರೂ ಬಂದು ಒಂದು ನಾಯೋ ಪ್ರಾಣಿನೋ ಯಾವುದಾದ್ರೂ ಒಂದು ಎದುರುಗಡೆ ಬಂದ್ರೆ ಅದೇನಾದ್ರು ಕಚ್ಚಿಬಿಡುತ್ತಾ ಎಂಬ ಭಯ. ಹಲವಾರು ವಿಷಯಗಳಲ್ಲಿ ಭಯದಲ್ಲಿ ನಡುಗಿ ಅವರು ಸೋತೋದವರಾಗಿ ಅವ್ರ ಸಾಕ್ಷಿಯನ್ನು ಹೇಳ್ತಾ ಇದ್ರು. ನಾನು ಹೇಳ್ತೀನಿ ನಿಮಗೆ, ಕರ್ತ ನಿಮ್ಮ ಜೊತೆಲಿರ್ಬೇಕಾದ್ರೆ ನಿಮಗೆ ಯಾಕ್ರಿ ಭಯ? ಕರ್ತ ನಿಮ್ಮನ್ನ ನಡೆಸಬೇಕಾದ್ರೆ ಯಾಕ್ರಿ ನಿಮಗೆ ಭಯ? ಕರ್ತನು ಸುಮ್ಮನೆ ಎಲ್ಲೋ ಹೋಗ್ಬೇಕಾದ್ರೆ ನಮ್ಮನ್ನ ಹಾಗೆ ಬಿಟ್ಬಿಡ್ತಾರ? ಕಾಯ್ಲಿಕ್ಕೆ ದೇವದೂತರನ್ನ ಇಟ್ಟಿರ್ಬೇಕಾದ್ರೆ ನಮ್ಮ ಪ್ರಾಣವನ್ನ ಅಲ್ಪವಾಗಿ ಎಣಿಸ್ಬಿಡ್ತಾರ? ಯಾವುದೊಂದು ಸಣ್ಣ ಗಡ್ಡೆ ಕಂಡು ಕೂಡಲೇ ಅಯ್ಯೋ ಇದೇನೋ ಕ್ಯಾನ್ಸರ್ ಇರ್ಬೋದು ಎಂಬುದಾಗಿ ಯಾಕೆ ಭಯಪಡ್ತೀರಿ? ಅಥವಾ ಏನೋ ಒಂದು ಉಸಿರಾಟಕ್ಕೆ ತೊಂದರೆ ಆಗಿದ ಕೂಡಲೇ ನನಗೇನೋ ಆಗ್ತಾ ಇದೆ, ಸತ್ತೋಗ್ತೇನೆ ಎಂಬ ಭಯ ಯಾಕೆ ನಿಮಗೆ ಆಗ್ತದೆ? ಯಾವುದೋ ಒಂದು ರೋಗ ಅಥವಾ ಶುಗರ್ ಅಥವಾ ಬಿ ಪಿ ಯಾವುದೋ ಬಂದ್ಬಿಡ್ತು, ಈ ರೀತಿಯಾಗಿ ಬಂದ್ರಿಂದ ನಾನು ಸತ್ತೋಗ್ತೇನೋ, ನನ್ನ ಕಿಡ್ನಿ ಫೇಲ್ ಆಗ್ಬಿಡ್ತದೋ, ನಾನು ಈ ರೀತಿ ಆಗ್ಬಿಡ್ತೇನೋ, ಸರಿಯಾದ ಜೀರ್ಣ ಆಗ್ತಿಲ್ವಲ್ಲ, ಸತ್ತೋಗ್ತೇನೋ ಎಂಬ ಭಯ ಯಾಕ್ರಿ ಬರ್ತದೆ? ಕರ್ತನಲ್ಲಿ ನೀವು ಭಯಭಕ್ತಿ ಉಳ್ಳವರಾಗಿರುವುದಾದ್ರೆ ದೇವರ ವಾಕ್ಯ ಏನ್ ಹೇಳ್ತದೆ ಗೊತ್ತಾ? ನಿಮಗೋಸ್ಕರವಾಗಿ ನಾನು ಓದ್ತೇನೆ, ಕೇಳ್ರಿ. ಕೀರ್ತನೆಗಳ ಪುಸ್ತಕ ನೂರ ಹದಿನಾರನೇ ಅಧ್ಯಾಯ ಹದಿನೈದನೇ ವಾಕ್ಯ, ಯೆಹೋವನು ತನ್ನ ಭಕ್ತರ ಮರಣವನ್ನು ಅಲ್ಪವೆಂದು ಎಣಿಸುವುದಿಲ್ಲ. ದೇವರು ನಿಮ್ಮ ಪ್ರಾಣವನ್ನು ಅಲ್ಪವೆಂಬುದಾಗಿ ಎಣಿಸ್ತಾರಾ? ಶುಗರಲ್ಲಿ ಸಾಯಿಸ್ಬಿಡ್ತಾರಾ? ಬಿ ಪಿ ಹೆಚ್ಚಾಗಿ ನೀವು ಸತ್ತೋಗ್ತೀರಾ? ನೋ. ಕರ್ತ ನಿಮ್ಮ ಪ್ರಾಣವನ್ನು ಯಾವತ್ತಿಗೂ ಅಲ್ಪವಾಗಿ ಎಣಿಸುವುದೇ ಇಲ್ಲ. ಆತನು ಶ್ರೇಷ್ಠವಾಗಿ ನೆನೆಸ್ತಾರೆ. ನಮ್ಮ ಎಲುಬುಗಳು ಕೂಡ ಆತನ ಲೆಕ್ಕದಲ್ಲಿ ಉಂಟು. ನಮ್ಮ ಪ್ರಾಣವನ್ನು ಎಂದಿಗೂ ಅಲ್ಪವಾಗಿ ಎಣಿಸುವುದೇ ಇಲ್ಲರಿ. ನಮ್ಮನ್ನು ಸುಮ್ಮನೆ ಕೈ ಬಿಟ್ಬಿಡಲ್ಲ, ಎಲ್ಲೋ ಹೋಗಿ ನಾವು ಸಾಯುವ ರೀತಿಯಲ್ಲಿ ನಮ್ಮನ್ನು ಬಿಡಲ್ಲ. ನಮ್ಮ ಪ್ರಾಣವನ್ನ ಯಾವಾಗಲೂ ಉಜ್ಜೀವಿಸ ಮಾಡುವ ದೇವರಾಗಿರುವಂತಹ ದೇವರ ಕರೆಗಳಲ್ಲಿ ನಾವು ಇರುವುದರಿಂದ ಆತನಲ್ಲಿ ಭಯಭಕ್ತಿಯಿಂದ ನಡೆದುಕೊಂಡು ನೋಡ್ರಿ, ಯಾವ ವಿಷಯದಲ್ಲಿಯೂ ಯಾವುದು ನಿಮಗೆ ಕೇಡು ಮಾಡದ ಹಾಗೆ ಆತನು ಕಾಪಾಡ್ತಾರೆ. ಇವತ್ತು ರೋಗದಲ್ಲಿ ನೀವು ನರಳುತ್ತಾ ಇದ್ದೀರಾ, ವ್ಯಾಧಿಯಲ್ಲಿ ನರಳುತ್ತಾ ಇದ್ದೀರಾ, ಬಲಹೀನತೆ ನಿಮ್ಮನ್ನ ಇರುಕಿಸ್ತಾ ಇದೆಯಾ, ಸಾಲದ ನಿಮಿತ್ತವಾಗಿ ಸತ್ತೋಗೋಣ ಎಂಬುದಾಗಿ ಕಳವಳ ಪಡ್ತಾ ಇದ್ದೀರಾ, ದೇವರು ಅದರಿಂದೆಲ್ಲ ನಿಮ್ಮನ್ನ ತಪ್ಪಿಸ್ತಾರೆ. ನಿಮ್ಮನ್ನ ಯಾವತ್ತಿಗೂ ಅಲ್ಪವಾಗಿ ಕೈ ಬಿಡುವುದೇ ಇಲ್ಲ.
ಅದರಿಂದ ಧೈರ್ಯವಾಗಿರ್ರಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥಿಸೋಣವ. ಕರ್ತನೆ, ಈ ಸಮಯಕ್ಕಾಗಿ ಸ್ತೋತ್ರ. ಯಾರೆಲ್ಲ ಈ ಮುಂಜಾನೆ ಏಳುವಾಗಲೇ ನನಗೆ ಈ ರೋಗ ಕಾಡ್ತಾ ಇದೆ, ಈ ಬಲಹೀನತೆಯಲ್ಲಿ ಇದ್ದೇನೆ, ಶುಗರ್ ಹೈ ಆಗಿದೆ, ಲೋ ಆಗಿದೆ, ಬಿ ಪಿ ಲೋ ಆಗಿದೆ, ಹೈ ಆಗಿದೆ, ನನ್ನನ್ನು ಈ ರೀತಿಯಾಗಿ ಕಷ್ಟಪಡಿಸ್ತಾ ಇದೆ, ಜೀರ್ಣ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಕಷ್ಟದಲ್ಲಿಯೇ ನಾನು ಕಾಲ ಕಳೀತಾ ಇದ್ದೇನೆ ಎಂಬುದಾಗಿ ಯಾರೆಲ್ಲ ಭಯಪಡ್ತಾ ಇದ್ದಾರೋ ಅವರ ಪ್ರಾಣವನ್ನು ನೀವು ಅಲ್ಪವಾಗಿ ಎಣಿಸುವುದೇ ಇಲ್ಲ. ಅವರ ಜೀವವು ನಿನ್ನ ಕೈಗಳಲ್ಲಿ ಇದೆ, ನೀವು ಅನುಮತಿಸುವುದೇ ಮಾತ್ರವೇ ನಡೆಯುವುದು. ಇದನ್ನು ನಾವು ಅಂಗೀಕರಿಸ್ತೇವೆ. ಈ ಮುಂಜಾನೆ ಸಮಾಧಾನದಿಂದ ಇರಲಿ, ಎಲ್ಲ ಬಿ ಪಿ ಶುಗರ್ ನಾರ್ಮಲ್ಗೆ ಬರಲಿ, ಅದ್ಭುತ ಸೌಖ್ಯ ಉಂಟಾಗಲಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. God bless you.